Hi students, welcome back to Learn Today YouTube channel. Students, ನಾವು ಪ್ರೀವಿಯಸ್ ಕ್ಲಾಸ್ಗಳಲ್ಲಿ ಸ್ವರಗಳಂದರೆ ಏನು, ವ್ಯಂಜನಗಳಂದರೆ ಏನು, ಯೋಗವಾಹಗಳು ಅಂದರೆ ಏನು, ಇವೆಲ್ಲವನ್ನ ತಿಳ್ಕೊಂಡಿದ್ದೀವಿ. ಈ ದಿನ ಈ ವಿಡಿಯೋದಲ್ಲಿ ನಾವು ಗುಣಿತಾಕ್ಷರಗಳು ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. ಸ್ಟೂಡೆಂಟ್ಸ್, ಯಾರಾದರೂ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲನ್ನು ವಿಸಿಟ್ ಮಾಡಿದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ನಮ್ಮ ಈ ಯೂಟ್ಯೂಬ್ ಚಾನಲ್ನಲ್ಲಿ ಮಕ್ಕಳಿಗೆ ಸಿಂಪಲ್ ಆಗಿ ಈಸಿಯಾಗಿ ಅರ್ಥ ಆಗುವಂಥ ರೀತಿಯಲ್ಲಿ ಪಾಠಗಳನ್ನು ಹೇಳ್ಕೊಡಲಾಗುತ್ತೆ. ಇಲ್ಲಿ ಹೇಳ್ಕೊಡುವಂಥ ವ್ಯಾಕರಣಗಳನ್ನು ನಾವು ಆಡು ಭಾಷೆಯಲ್ಲಿ ಹೇಗೆ ಹೇಳಿದ್ರೆ ಜನರಿಗೆ, ಹೇಗೆ ಹೇಳಿದ್ರೆ ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗುತ್ತೆ ಅನ್ನೋದ್ರ ಮೇಲೆ ನಾವು ತುಂಬ ಜಾಸ್ತಿ ಆದಂಥ ಕಾನ್ಸಂಟ್ರೇಷನನ್ನು ಮಾಡಿ ಮಕ್ಕಳಿಗೆ ಅರ್ಥವಾಗುವಂತಹ ಸಿಂಪಲ್ ಲ್ಯಾಂಗ್ವೇಜ್ಗಳಲ್ಲಿ ವ್ಯಾಕರಣವನ್ನು ಕಲಿಸೋದಕ್ಕೆ ಶ್ರಮ ಪಡ್ತಾ ಇದ್ದೇವೆ. ನಿಮ್ಗೆ ಏನಾದರೂ ಈ ವಿಡಿಯೋಗಳು ಇಷ್ಟವಾಗಿದ್ದರೆ ನೀವು ನಿಮ್ಮ ಫ್ರೆಂಡ್ಸ್ಗಳಿಗೆ ಕೂಡ ಈ ವಿಡಿಯೋಗಳನ್ನು ಶೇರ್ ಮಾಡಿ. ಹಾಗೆ ನಿಮಗೆ ಈ ಪಾಠಗಳು ಚೆನ್ನಾಗಿ ಅರ್ಥ ಆಗ್ತಾ ಇದೆ ಅಂತ ಹೇಳಿದರೆ ನೀವು ಈ ವಿಡಿಯೋಗಳಿಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಓಕೆ ಮಕ್ಕಳೇ, ಈ ದಿನ ನಾವು ಗುಣಿತಾಕ್ಷರಗಳು ಅಂದರೆ ಏನು, ಅವುಗಳಿಗೆ ಎಕ್ಸಾಂಪಲ್ಗಳನ್ನು ನೋಡೋಣ. ಓಕೆ, ಸಿಂಪಲ್ ಆಗಿ ಅರ್ಥ ಆಗಬೇಕು ಅಂತ ಹೇಳಿ ಹೇಳಿದ್ರೆ, ಗುಣಿತಾಕ್ಷರಗಳು ಅಂತ ಹೇಳಿ ಹೇಳಿದ್ರೆ ಕಾಗುಣಿತ. ಓಕೆ, ಅಂದ್ರೆ ಗುಣಿಸೋದು. ಗುಣಿಸೋದು ಏನನ್ನ ಗುಣಿಸ್ತೀವಿ ನಾವಿಲ್ಲಿ ಅಂದ್ರೆ ವ್ಯಂಜನಗಳಿಗೆ. ಓಕೆ, ವ್ಯಂಜನಗಳಿಗೆ ಸ್ವರಗಳನ್ನ ಗುಣಿಸ್ತಾ ಇದ್ದೀವಿ. ಓಕೆ, ಅಂದ್ರೆ ಸ್ವರಗಳನ್ನ ಸೇರಿಸ್ತಾ ಇದ್ದೀವಿ. ವ್ಯಂಜನಗಳಿಗೆ ಸ್ವರಗಳನ್ನ ಸೇರಿಸೋದ್ರಿಂದ ನಾವು ಅದನ್ನ ಗುಣಿತಾಕ್ಷರಗಳು ಅಂತ ಹೇಳಿ ಕರಿತೀವಿ. ನಮ್ಗೆ ಮಕ್ಕಳಿಗೆ ಸಿಂಪಲ್ ಆಗಿ ಅರ್ಥ ಆಗ್ಬೇಕು ಅಂತ ಹೇಳಿದ್ರೆ ಕಾಗುಣಿತ. ಆಯ್ತಾ? ಕಾಗುಣಿತ ಅಂದ್ರೆ ಗೊತ್ತಲ್ವಾ ಎಲ್ಲರಿಗೂ? ಅದನ್ನ ನಾವು ಗುಣಿತಾಕ್ಷರಗಳು ಅಂತ ಹೇಳಿ ಕರಿತೀವಿ. ವ್ಯಂಜನಗಳು ಯಾವ್ಯಾವುದು? ಕಾಯಿಂದ ಲಾವರೆಗೂ ಇರುವಂತ ಅಕ್ಷರಗಳನ್ನ ವ್ಯಂಜನಗಳು ಅಂತ ಹೇಳಿ ಕರಿತೀವಿ. ಸ್ವರಗಳು ಅಂದ್ರೆ ಯಾವುದು? ಆ ಇಂದ ಔವರೆಗೂ ಇರುವಂತ ಅಕ್ಷರಗಳನ್ನ ಸ್ವರಗಳು ಅಂತ ಹೇಳಿ ಕರಿತೀವಿ. ಇಲ್ಲಿ ನಾವು ಯೋಗವಾಹಗಳನ್ನು ಕೂಡ ಯೂಸ್ ಮಾಡ್ಕೊಳ್ತೀವಿ, ಆಯ್ತಾ, ಗುಣಿತಾಕ್ಷರಗಳನ್ನ ಬರಿಬೇಕಾದಂತ ಸಂದರ್ಭದಲ್ಲಿ. ಓಕೆ, ಈಗ ಎಕ್ಸಾಂಪಲ್ ಅನ್ನ ನೋಡೋಣ. ಆನೆ. ಓಕೆ, ಆನೆ ಎನ್ನುವಂತಹ ಒಂದು ಪದ ಇದೆ. ಇದನ್ನ ನಾವು ಗುಣಿತಾಕ್ಷರವಾಗಿ ಹೇಗ್ ಮಾಡಿದೀವಿ ಅಂದ್ರೆ, ಆ ಅಂದ್ರೆ ಸ್ವರ ನಮ್ಗೆ ಗೊತ್ತಿದೆ, ನಾ ಎನ್ನುವಂತಹ ವ್ಯಂಜನ ಇದೆ ಅಲ್ವಾ? ಈ ನಾ ಎನ್ನುವಂತಹ ವ್ಯಂಜನಕ್ಕೆ ಸ್ವರ ಸೇರಿಸಿ ಇದನ್ನ ಏನಾಗಿದೆ, ಇದು ಗುಣಿತಾಕ್ಷರ ಆಗಿದೆ. ನೇ ಅನ್ನೋದು ಇಲ್ಲಿ ಗುಣಿತಾಕ್ಷರ. ಈ ನೇ ಅನ್ನ ಹೇಗಾಗಿದೆ ಅಂದ್ರೆ ನು ಪ್ಲಸ್ ಎ. ಓಕೆ, ಇದನ್ನ ನಾವು ನೇ ಅಂತ ಹೇಳಿ ಕರಿತೀವಿ. ಇದು ವ್ಯಂಜನ. ಓಕೆ, ಇದು ಸ್ವರ. ಓಕೆ, ವ್ಯಂಜನಕ್ಕೆ ಸ್ವರವನ್ನ ಸೇರಿಸಿದ್ರೆ ಅದೇನಾಗುತ್ತೆ, ಗುಣಿತಾಕ್ಷರ ಆಗುತ್ತೆ. ಅರ್ಥ ಆಗ್ತಾ ಇದೆಯಾ? ಈ ರೀತಿ ಇನ್ನು ಕೆಲವು ಎಕ್ಸಾಂಪಲ್ಗಳನ್ನ ನೋಡೋಣ. ಅತಿ. ಓಕೆ, ಅತಿಯನ್ನ ಹೇಗೆ ಬರೆಯೋದು?
ಇಲ್ಲಿ ಯಾವುದು ಗುಣಿತಾಕ್ಷರ ಆಗಿರೋದು? ಇದು ಸ್ವರ, ಇದು ತಿ ಅನ್ನುವಂಥದ್ದು. ಈ ಅಕ್ಷರ ಅನ್ನೋದು ಗುಣಿತಾಕ್ಷರ ಆಗಿದೆ ಅಲ್ವಾ? ಈ ತಿ ಅನ್ನೋದು ಗುಣಿತಾಕ್ಷರ ಆಗಿದೆ. ತಿಯನ್ನ ಹೇಗೆ ಬರಿತಾ ಇದ್ದೀವಿ? ತು ಪ್ಲಸ್ ಇ ಅಲ್ವಾ? ತು ಪ್ಲಸ್ ಇ ಅಂದ್ರೆ ತಿ. ಆಯ್ತಾ? ಅರ್ಥ ಆಗ್ತಾ ಇದೆಯಾ? ತು ಪ್ಲಸ್ ಇ ಅಂದ್ರೆ ತಿ. ಇಲ್ಲಿ ತು ಎನ್ನುವಂತಹ ವ್ಯಂಜನಕ್ಕೆ, ತಾ ಎನ್ನುವಂತಹ ವ್ಯಂಜನಕ್ಕೆ ಇ ಎನ್ನುವಂತಹ ಸ್ವರವನ್ನ ಸೇರಿಸಿದ್ರೆ ಇದು ತಿ ಆಗುತ್ತೆ. ಓಕೆ, ಇನ್ನು ಕೆಲವು ಎಕ್ಸಾಂಪಲ್ಗಳನ್ನು ನೋಡೋಣ. ಅಡಿ. ಓಕೆ, ನಾನಿಲ್ಲಿ ಬರಿತೀನಿ, ಇವುಗಳಿಗೆ ನೀವು ಬರೀರಿ. ಓಕೆ, ನಾನು ಈ ವಿಡಿಯೋದ ಕೊನೆಯಲ್ಲಿ ಇದಕ್ಕೆ ಉತ್ತರವನ್ನ ಬರೀತೇನೆ. ಇರು, ಅವರು, ನಾವು. ಓಕೆ, ಇವೆಲ್ಲ ಕೂಡ ಗುಣಿತಾಕ್ಷರಗಳಿಗೆ ನೀವು ಇಲ್ಲಿ ಯಾವ ಅಕ್ಷರ ಗುಣಿತಾಕ್ಷರ ಆಗಿದೆ ಅದನ್ನು ಹೇಗೆ ಬರೆಯೋದು ಅನ್ನೋದನ್ನ ನೀವು ಬರೀರಿ. ಓಕೆ, ನೀವು ಬರ್ದಾದ್ಮೇಲೆ ನಾನು ಇದಕ್ಕೆ ಈಗ ಇದೇ ವಿಡಿಯೋದಲ್ಲೇ ಕೊನೆಯಲ್ಲಿ ಆನ್ಸರನ್ನು ಬರಿತೀನಿ. ಓಕೆ, ಗುಣಿತಾಕ್ಷರಗಳು ಅಂದರೆ ಏನು ನಿಮಗೆ ಈಸಿಯಾಗಿ ಅರ್ಥ ಆಗಬೇಕು ಅಂದರೆ ಗುಣಿತಾಕ್ಷರ ಅಂತ ಹೇಳಿ ಹೇಳಿದ್ರೆ ಕಾ ಗುಣಿತ. ಇಲ್ಲಿ ಹೇಗಾಗುತ್ತೆ ಗುಣಿತಾಕ್ಷರ ಅಂತ ಹೇಳಿ ಹೇಳಿದ್ರೆ ಒಂದು ವ್ಯಂಜನಕ್ಕೆ ಒಂದು ಸ್ವರವನ್ನ ಸೇರಿಸಿದ್ರೆ ಅದನ್ನ ಗುಣಿತಾಕ್ಷರ ಅಂತ ಹೇಳಿ ಕರಿತೀವಿ. ಆಯ್ತಾ? ಇವುಗಳಿಗೆ ಎಕ್ಸಾಂಪಲ್ಗಳಿವು. ಓಕೆ ಓಕೆ, ಬರೀಲ್ಲ ನನ್ನ ಆನ್ಸರನ್ನ ನೋಡ್ಕೊಳ್ಳಿ, ನೀವೇನಾದ್ರೂ ತಪ್ಪು ಮಾಡಿದ್ರೆ ತಿದ್ಕೊಳ್ಳಿ. ಓಕೆ, ಈ ಅಡಿ ಎನ್ನುವಂತಹ, ಓಕೆ, ಅಡಿ ಎನ್ನುವಂತಹ ಈ ಪದದಲ್ಲಿ ಯಾವುದಕ್ಕೆ ನಾವು ಗುಣಿತಾಕ್ಷರ ಮಾಡಬೇಕು? ಡಿ. ಓಕೆ, ಈ ಡಿಗೆ ನಾವು ಗುಣಿತಾಕ್ಷರವನ್ನ ಬರೀಬೇಕು. ಡಿ ಹೇಗಾಗಿದೆ? ಡ ಎನ್ನುವಂತಹ ವ್ಯಂಜನಕ್ಕೆ ಇ ಎನ್ನುವಂತಹ ಸ್ವರ ಅನ್ನೋದು ಸೇರಿ ಡಿ ಆಗಿದೆ. ಓಕೆ, ನೆಕ್ಸ್ಟ್ ಅವು. ಅವು ಅದರಲ್ಲಿ ಯಾವುದಕ್ಕೆ ನಾವು ಗುಣಿತಾಕ್ಷರ ಆಗಿರೋದು? ಉ ಅನ್ನುವಂತಹ ಅಕ್ಷರ ಗುಣಿತಾಕ್ಷರ ಆಗಿದೆ. ಹೂ ಅನ್ನ ಹೇಗೆ ಬರೆಯೋದು ನಾವು? ಉ ಎನ್ನುವಂತಹ ವ್ಯಂಜನಕ್ಕೆ ಉ ಸ್ವರವನ್ನ ಸೇರಿಸ್ತಾ ಇದ್ದೀವಿ. ಓಕೆ, ಅರ್ಥ ಆಗ್ತಾ ಇದೆ ಅಲ್ವಾ? ವಾ ಎನ್ನುವಂತಹ ವ್ಯಂಜನಕ್ಕೆ ನಿಮ್ಗೆ ಈಸಿಯಾಗಿ ಅರ್ಥ ಆಗೋದು ಕೇಳ್ತಾ ಇರೋದು. ಉ ಅಂದ್ರೆ ನಿಮ್ಗೆ ಅರ್ಥ ಆಗಲ್ಲ ಅಂತ ಹೇಳಿ ವಾ ಅಂತ ಹೇಳಿ ಹೇಳ್ತಾ ಇದ್ದೀನಿ. ವಾ ಎನ್ನುವಂಥ ವ್ಯಂಜನಕ್ಕೆ ಉ ಎನ್ನುವಂತಹ ಸ್ವರ ಸೇರಿದೆ. ಓಕೆ, ನೆಕ್ಸ್ಟ್ ಇರು. ಇದರಲ್ಲಿ ಯಾವುದು? ರು ಎನ್ನುವಂತಹ ಅಕ್ಷರ. ರು ಅನ್ನೋ ಅಕ್ಷರವನ್ನು ಹೇಗೆ ಗುಣಿತಾಕ್ಷರವಾಗಿ ಬರೆಯೋದು ಹೇಳಿ? ರ ಪ್ಲಸ್ ಉ, ರಾ ಪ್ಲಸ್ ಉ, ರು. ಓಕೆ, ಅವರು. ಇಲ್ಲಿ ಒಂದ್ಸೆಗೆ ರು ಅಕ್ಷರನೇ. ರುಗೆ ಹೇಗೆ ಬರೆಯೋದು? ರು ಪ್ಲಸ್ ಉ. ಓಕೆನಾ? ನೆಕ್ಸ್ಟ್ ಇಲ್ಲಿ ನಾವು. ಓಕೆ, ಇಲ್ಲಿ ನಾವು ಎನ್ನುವುದ್ರಲ್ಲಿ ಎರಡಿದಾವೆ. ಓಕೆ ಅಲ್ವಾ? ನಾ ಅನ್ನೋದು ಇದೆ, ನಾ. ಓಕೆ, ನಾ ಅನ್ನ ಹೇಗೆ ಬರೆಯೋದು? ಫಸ್ಟ್ ನಾಗ್ ನೋಡೋಣ. ನ ಪ್ಲಸ್ ಆ, ನಾ ಅಲ್ವಾ? ನೆಕ್ಸ್ಟ್ ಉ.
ಉ ಅನ್ನ ಹೇಗೆ ಬರೆಯೋದು? ಉ ಪ್ಲಸ್ ಉ, ವಾ ಪ್ಲಸ್ ಉ ಉ, ನಾ ಪ್ಲಸ್ ಆ ನ, ನಾವು. ಈ ರೀತಿಯಾಗಿ. ಓಕೆ ಮಕ್ಕಳೇ, ಅರ್ಥ ಆಗ್ತಾ ಇದೆ ಅಲ್ವಾ? ಗುಣಿತಾಕ್ಷರವನ್ನ ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ ಕಾಗುಣಿತ ಇದು. ಓಕೆ, ನಿಮ್ಗೆ ಕಾಗುಣಿತ ಬರುತ್ತಲ್ವಾ? ಕಾಗುಣಿತ ಹೇಗೆ ಬರೆಯೋದು? ಕ, ಕ, ಕಿ, ಕಿ, ಕು, ಕು, ಕೃ, ಕೃ, ಕೆ, ಕೆ, ಕೈ, ಕೋ, ಕೋ, ಕೌ, ಕಂ, ಕಹ. ಓಕೆ, ಇದು ಕಾಗೆ ಆಗಿರುವಂತಹ ಗುಣಿತಾಕ್ಷರಗಳು ಅಲ್ವಾ? ಈ ಗುಣಿತಾಕ್ಷರದಲ್ಲಿ ಯಾವ್ಯಾವ್ದಾಗಿದೆ, ಯಾವ್ಯಾವ ಸ್ವರಗಳು ಸೇರಿದವೆ ಅನ್ನೋದನ್ನ ನೋಡೋಣ. ನೋಡಿ, ಇಲ್ಲಿ ಕಾ ಅಂತ ಹೇಳಿ ಹೇಳಿದ್ರೆ, ಓಕೆ, ಕಾ ಅಂತ ಹೇಳಿ ಹೇಳಿದ್ರೆ ಏನು? ಕ ಪ್ಲಸ್ ಆ ಅಲ್ವಾ? ಇದು ಕಾ ಅಂತ ಹೇಳಿ ಹೇಳಿದ್ರೆ ಕ ಪ್ಲಸ್ ಆ ಖ. ಓಕೆ, ಕಿ ಅಂದ್ರೆ ಕ ಪ್ಲಸ್ ಇ ಕಿ. ಕಿ ಅಂತ ಹೇಳಿ ಹೇಳಿದ್ರೆ ಕ ಪ್ಲಸ್ ಇ ಕಿ. ಕು, ಕು ಪ್ಲಸ್ ಉ ಕು. ನೆಕ್ಸ್ಟ್ ಕು, ಕು ಪ್ಲಸ್ ಉ ಕು. ಓಕೆ, ಕೃ, ಕು ಪ್ಲಸ್ ರು ಕ್ರು. ಓಕೆ, ಈ ಎರಡನೇ ಕ್ರೂವನ್ನ ಈಗ ಸಾಮಾನ್ಯವಾಗಿ ಯೂಸ್ ಮಾಡ್ತಾ ಇಲ್ಲ, ಆದ್ರೆ ಬರೆಯೋದು ಹೇಗೆ ಅನ್ನೋದನ್ನ ತಿಳಿಸ್ತೇನೆ ನೋಡಿ. ಕ್ರೂ ಅಂದ್ರೆ ಕ ಪ್ಲಸ್ ರೂ ಕ್ರೂ. ಓಕೆ, ಈ ರೀತಿಯಾಗಿ. ಕೆ. ಓಕೆ, ಈ ಕೆ ಹೇಗೆ ಬರೆಯೋದು? ಕ ಪ್ಲಸ್ ಎ ಕೆ. ಕೆ ಅಂದ್ರೆ ಇದನ್ನ ಕ ಪ್ಲಸ್ ಎ ಕೈ. ಓಕೆ, ಕ ಪ್ಲಸ್ I ಕೈ, ಕೋ.
ಕೋನೆ ಬರೆಯೋದು ಕು ಪ್ಲಸ್ ಓ, ಕೋ ಅಂತ ಹೇಳಿದ್ರೆ ಕ ಪ್ಲಸ್ ಓ, ಕೋ. ಓಕೆ, ನೆಕ್ಸ್ಟ್ ಕೌ, ಇದನ್ನು ಕ ಪ್ಲಸ್ ಔ, ಕೌ. ಕಮ್, ಇದನ್ನ ಹೇಗೆ ಬರೆಯೋದು? ಕ ಪ್ಲಸ್ 0, ಕಮ್. ಓಕೆ, ಕಹ, ಕ ಪ್ಲಸ್ ಅನುಸ್ವಾರ ವಿಸರ್ಗ, ಕಹ. ಓಕೆ, ಇಲ್ಲಿ ನೋಡಿ, ಇವೆಲ್ಲ ಕೂಡ ವ್ಯಂಜನಗಳು. ಓಕೆ, ಅರ್ಥ ಆಗ್ತಾ ಇದೆಯಾ? ಇವೆಲ್ಲ ಕೂಡ ವ್ಯಂಜನಗಳು. ಈ ವ್ಯಂಜನಗಳಿಗೆ ಏನನ್ನ ಸೇರಿಸಿದೀವಿ ನಾವಿಲ್ಲಿ? ಸ್ವರಗಳನ್ನ. ಓಕೆ, ಇವೆಲ್ಲ ಸ್ವರಗಳಲ್ವಾ? ಓಕೆ, ಇವೆಲ್ಲ ಏನು? ಸ್ವರಗಳು. ಓಕೆ, ಇಲ್ಲಿರೋದೆಲ್ಲ ಸ್ವರಗಳು, ಇವೆರಡು ಯೋಗವಾಹಗಳು. ಓಕೆ, ಅರ್ಥ ಆಗ್ತಾ ಇದೆ ಅಲ್ವಾ? ಇದೇ ರೀತಿ ನೀವು, ನಾನು ಕಾಗೆ ಬರ್ತಿದ್ದೇನೆ, ನೀವು ಗ, ಚ, ಜ, ತ ಇವುಗಳಿಗೆ ಬರೆದು
ಬರೆದು ಪ್ರಾಕ್ಟೀಸ್ ಮಾಡಿ.
ಸೇರಿಸಿದ್ರೆ ಯಾವ ರೀತಿ ಗುಣಿತಾಕ್ಷರಗಳಾಗುತ್ತೆ ಅನ್ನೋದನ್ನ ತಿಳ್ಕೊಳ್ಳಿ. ಓಕೆ ಮಕ್ಕಳೇ, ನಾವು ನೆಕ್ಸ್ಟ್ ಕ್ಲಾಸಲ್ಲಿ ಸಂಯುಕ್ತ ಅಕ್ಷರಗಳು ಅಂದರೆ ಏನು ಅನ್ನೋದನ್ನ ತಿಳ್ಕೊಳ್ಳೋಣ. Okay, thank you for watching.